ವ್ಯವಸ್ಥೆಯನ್ನ ಅಂತಹ ಒಂದು ಹೆಚ್ಚಿನ ಸೌಲಭ್ಯವನ್ನ ಕೊಟ್ಟು ವಿಜ್ಞಾನ ರಂಗದೊಳಗ ಲಸಿಕೆಯನ್ನ ಕಂಡುಹಿಡಿಯುವಂತ ಕೆಲಸವನ್ನ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು ಮಾಡಿದ್ರೆ ನಮ್ಮ ದೇಶಕ್ಕೆ ಅಷ್ಟ ಅಲ್ಲ, ನಮ್ಮ ದೇಶ ಮತಗಟ್ಟೆಯಲ್ಲಿ ಮತದಾನ ಮಾಡ್ತಕ್ಕಂಥ ಕೆಲಸವನ್ನ ತಾವೆಲ್ಲ ಮಾಡ್ಬೇಕಂತಂದು ಎಲ್ಲ ಮಹಿಳೆಯರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಅವರು ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಕೂಡ ಈ ಒಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಆದಂತಹ ಸಂದರ್ಭದಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು, ಅದೇ ರೀತಿಯಾಗಿ ನಮ್ಮ ತಾಲೂಕಿಗೆ ನರೇಂದ್ರ ಮೋದಿಜಿ ಅವರು ಮಾಡಿದ್ರು. ಇಷ್ಟೇ ಅಲ್ಲ, ಅವ್ರು ಮಾಡಿದಂತ ಕೆಲಸ ಒಂದಲ್ಲ ಎಲ್ಲ ಎರಡಲ್ಲ. ಅವರ ದಿನಕ್ಕ ವಿಶ್ರಾಂತಿಯನ್ನ ಪಡೆದ ಕೇವಲ 4 ತಾಸು, ದೇಶದ ಅಭಿವೃದ್ಧಿಗಾಗಿ ದುಡಿಯೋದು 20 ತಾಸು. ಅದಕ್ಕಾಗಿ ತಾಯಂದ್ರೆ ದೇಶದ ಹಿತಕ್ಕಾಗಿ ದುಡಿತಕ್ಕಂತಹ ನಮ್ಮ ನರೇಂದ್ರ ಮೋದಿಜಿ ಅವರು.
ಆಗಮಿಸಿದಂಥ ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬರ ಧರ್ಮಪತ್ನಿಯವರಾದಂಥ ಚೆನ್ನಮ್ಮ ಮೇಡಮ್ ಅವರೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ನನ್ನ ಮಹಿಳಾ ಬಳಗವೇ, ನನ್ನ ಮುಂದಿರುವಂಥ ಕೂಡ ಮಹಿಳಾ ಅಕ್ಕ ತಂಗಿಯವರೇ, ನನ್ನ ಪತ್ರಿಕಾ ಮಾಧ್ಯಮದವರೇ, ಇವತ್ತು ನರೇಂದ್ರ ಮೋದಿಯವರು ಏನೆಲ್ಲ ಕೆಲಸ ಮಾಡಿದ್ದಾರೆ, ಬಸವರಾಜ ಬೊಮ್ಮಾಯಿ ಸರ್ ಕೂಡ ಏನೆಲ್ಲ ಕೆಲಸ ಮಾಡಿದ್ದಾರೆ ಅಂತ ಸಹೋದರಿಯಾದ ಜ್ಯೋತಿ ಹಾನಗಲ್ ಅವರು ಸವಿಸ್ತಾರವಾಗಿ ಹೇಳಿದರು. ಅದನ್ನ ನಾವು ಎಲ್ಲ ತಿಳ್ಕೊಂಡು ಮಹಿಳೆಯರಿಗೆ 33% ಮೀಸಲಾತಿಯನ್ನ ಮಾಡಿದ್ರು. ನಿಮ್ಮ ಅಮೂಲ್ಯವಾದ ಮತವನ್ನ ನಾವು ಅವ್ರಿಗೆ ಕೊಟ್ಟು ನೀವು ಇವತ್ತು ಬಸವರಾಜ ಬೊಮ್ಮಾಯಿ ಅವರ ಕೈ ಬಲಪಡಿಸ್ಬೇಕಂತ ಹೇಳಿ ನಿಮ್ಗ ಕೇಳ್ಕೊಳ್ಳೋದು. ಇವತ್ತಿನ ದಿನಮಾನದಲ್ಲಿ ನಾವು ಮಕ್ಕಳ ಭವಿಷ್ಯವನ್ನ ನೋಡ್ಬೇಕು, ಒಳ್ಳೆಯ ಸರ್ಕಾರವನ್ನ ಆರಿಸಿ ತರಬೇಕೆಂದು ನಿಮ್ಮಲ್ಲಿ ಕಳಕಳೆಯ ಮನವಿಯನ್ನ ಮಾಡ್ತೇನೆ. ಇವತ್ತು ಮುಂದಿನ ದಿನಮಾನದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಮುಂಡರಗಿ ಭಾಗವನ್ನ ಎಷ್ಟು ಇಂಪ್ರೂವ್ ಮಾಡ್ತಾರ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಇವತ್ತು ಅವರು ಅಲ್ಲಿ ತಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡ್ಯಾರ. ನೀವು ಅವ್ರನ್ನ ನೆನೆಸ್ತೀರಿ. ಇದು ಅಮೂಲ್ಯವಾದ ಮತವನ್ನ ಅವ್ರಿಗೆ ನೀಡಬೇಕಂತ ಹೇಳಿ ನನ್ನ ಕಳಕಳಿಯ ಮನವಿಯನ್ನ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
2 ದಿನಕ್ಕೊಮ್ಮೆ ನೀರೇನ್ ಉಪಯೋಗಿಸ್ತೀವಿ, ಅವ್ರ ಕೊಡುಗೆ ನಮಗ. ಯಾಕಂದ್ರ ಈಗ 15 ದಿನ 20 ದಿನಕ್ಕೆ ಬರ್ತಾವ ಗದಿನಾಗ ನೀರ್, ನಮಗ್ 2 ದಿನಕ್ಕೊಮ್ಮೆ ನೀರ್ ಬರಕ್ ಕಾರಣ ಬಸವರಾಜ ಬೊಮ್ಮಾಯಿ ಸಾಹೇಬ್ರು. ಯಾಕಂದ್ರ ಮನುಷ್ಯಾಗ ಮುಖ್ಯವಾದದ್ದು ಗಾಳಿ, ನೀರು ಬೇಕು. ನೀರನ್ನ ನಮ್ಗ ಸದಾಕಾಲ ಅವರು ಒದಗಿಸ್ಕೊಟ್ಟಾರ. ಹಿಂಗಾಗಿ ನಾವು ಅವ್ರಿಗೆ ಚಿರಋಣಿ ಇರ್ಬೇಕು. ಮತ್ತ ಸಾಹೇಬ್ರ ತಂದೆಯವರು ನಮಗ ಇಲ್ಲಿ ನವೋದಯ ಸಾಲಿ ಮಾಡ್ಯಾರ, ನಮ್ಮ ಮಕ್ಕಳಿಗೆಲ್ಲ ಅನುಕೂಲ ಮಾಡಿಕೊಟ್ಟಾರ. ಅವ್ರ ಋಣನ ನಾವೆಲ್ಲರೂ ಸೇರಿ ತೀರಿಸ್ಬೇಕು. ಹಾಗೆ ಮೊನ್ನೆ ನೋಡ್ರಿ, SC ST ಮಕ್ಕಳಿಗೆ ಅವರು ಮೀಸಲಾತಿ ಮಾಡಿದ್ರು. ಆ ಮೀಸಲಾತಿ ದಿಟ್ಟ ಹೆಜ್ಜೆ ನೋಡ್ರಿ ಇಟ್ಟಾರ. ಅದ್ರಲಿಂತ ನಮ್ಮ ಮಕ್ಕಳಿಗೆ ಎಷ್ಟ್ ಅನುಕೂಲ ಆಕತಿ. ಎಲ್ಲಾ ಶಾಲಾ ಕಾಲೇಜ್ಗೆ ಆತು, ನೌಕರಿಗಾತು ಎಷ್ಟು ಅವ್ರು ಮೀಸಲಾತಿ ಮಾಡಿದ್ದು ಅನುಕೂಲ ಆಗಾಕತ್ತೈತಿ. ಮತ್ ನೋಡಿ, ನರೇಂದ್ರ ಮೋದಿ ಅವರು ದೇಶಕ್ಕಾಗಿ ಹೆಂಗ್ ಮಾಡ್ಯಾರ. ನಾವೆಲ್ಲಾರು ಇಲ್ಲಿ, ನಾವು ವೇದಿಕೆ ಮೇಲೆ ಕುಂತವ್ರು, ನೀವೆಲ್ಲಾರು ಇಲ್ಲಿ ಜೀವಂತ ಅದೀವಿ ಅಂದ್ರ, ಕೋವಿಡ್ ಬಂದಾಗ ನರೇಂದ್ರ ಮೋದಿ ಅವರು ನಮ್ಗೆ ಏನ್ ಲಸಿಕೆ ಹಾಕ್ಸಿದ್ರಲ್ಲ, ಅದ್ರಲಿಂತ ನಾವೆಲ್ಲರೂ ಇಲ್ಲೇ ಜೀವಂತವಾಗಿದ್ದೀವಿ. ಅದಕ್ಕೋಸ್ಕರ ನಾವೆಲ್ಲರೂ ಅವ್ರ ಋಣ ತೀರ್ಸಾಕ ಒಂದು ಓಟ್ ಹಾಕಾಕ ಎಲ್ಲಾರು ಅನುವು ಮಾಡ್ಕೊಡ್ರಿ ಅಂತ ಹೇಳ್ತೀವಿ. ಮತ್ತು ತಾಯಂದ್ರ ಕಷ್ಟ ಅರ್ಥ ಮಾಡ್ಕೊಂಡು ಉಜ್ವಲ ಯೋಜನೆ ಮಾಡಿದ್ರು. ಪ್ರತಿ ಮನೆಗೂ ಕಟ್ಟಿಗೆ ತಂದು ಒಲಿ ಹಚ್ಚಿ ಕಣ್ಣು ಉರಿದು ಕಣ್ಣಿಲ್ಲಿಂತ್ರ ಅನೇಕ ರೋಗಗಳು ಬರ್ತಾವು, ಅವು ನಮ್ಮ ತಾಯಂದ್ರಿಗೆ ಬರಬಾರ್ದು ಅಂತ ಹೇಳಿ ಪ್ರತಿ ಮನೆಗೂ ಗ್ಯಾಸಿನ ಯೋಜನೆ ಮಾಡ್ಯಾರ. ಮತ್ತ ಪ್ರತಿ ಮನೆಗೂ ನಿಮ್ ಜನ್ಧನ್ ಅಕೌಂಟ್ ಮಾಡಿದ್ರು. ಎಲ್ಲಾರು ನಾವು ತಾಯಂದ್ರಿ ಇಲ್ಲಿ ಎಷ್ಟಾಕು ನಮ್ಮ ಮಂದಿ ಬ್ಯಾಂಕಿಗೆ ಹೋಗಿದ್ದಿಲ್ಲ, ಸಕ್ಕರೆ ಡಬ್ಬ್ಯಾಗ ರೊಕ್ಕ ಇಡ್ತಿದ್ರು. ಈಗ ನೋಡ್ರಿ, ಬ್ಯಾಂಕಿಗೆ ಹೋಗ್ತಾರ, ಸ್ಲಿಪ್ ಬರೀತಾರ, ವಿಡ್ರಾ ಮಾಡ್ಕೊಂತಾರ, ಸಾಲ ಸೌಲಭ್ಯಗಳನ್ನ ತಗೊಂತೀವಿ, ಸಬ್ಸಿಡಿ ಲೋನ್ಗಳನ್ನ ತಗೊಂತೀವಿ. ಇದೆಲ್ಲ ಯಾರ್ಲಿಂತ್ರ? ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಲಿಂತ್ರ. ಹಿಂಗಾಗಿ ಅವರ ಋಣ ತೀರ್ಸಾಕ ನಮ್ಗೊಂದು ಸದಾವಕಾಶ. ಅವರ ಕೈಯನ್ನು ಬಲಪಡಿಸಲು ಸಾಹೇಬರು ನಾವೇನಾರ ಆರಿಸಿ ಕಳಿಸ್ತೀವಿ, ಕಳಿಸೇ ಕಳಿಸ್ತೀವಿ. 3 ಲಕ್ಷ ಅಂತರಕ್ಕಿಂತ ಹೆಚ್ಚಿಗೆ ಸಾಹೇಬ್ರು ಲೀಡ್ಲಿಂತ್ರ ಇಲ್ಲಿ ಬಂದ ಬರ್ತಾರ. ಸೆಂಟ್ರಲ್ ಅವ್ರ ಮಿನಿಸ್ಟರ್ ಆಗೇ ಆಕಾರ. ನಮಗ್ ಈ ಭಾಗಕ್ಕ ನೀರಾವರಿ ಕೊಡುಗೆ ಕೊಡ್ತಾರ. ಹಾಗೂ ಮತ್ತ ಅವ್ರೇನು ಸವಣೂರ್ ಶಿಗ್ಗಾಂವ್ ನಾವು ನೋಡ್ಕೊಂಡ್ ಬಂದೀವಿ, ಅವ್ರ ಕ್ಷೇತ್ರ ಹೆಂಗ ಅಭಿವೃದ್ಧಿ ಮಾಡ್ಯಾರ, ಈ ನಮ್ಮ ಎಲ್ಲಾ ಗದಗ ಜಿಲ್ಲಾನು ಹಂಗ ಅಭಿವೃದ್ಧಿ ಮಾಡ್ತಾರಂತ ವಿಶ್ವಾಸ ನಮಗೂ ಐತಿ. ಮುಂದಿನ ದಿನಮಾನಗಳಲ್ಲಿ ಅವ್ರನ್ನ ಕೈ ಬಲಪಡಿಸಿ ಅವ್ರಿಗೆ ನಮ್ಮ ಎಲ್ಲರ ಅತ್ಯಮೂಲ್ಯವಾದ ಓಟನ್ನು ಹಾಕಿ ಅವ್ರನ್ನ ಜಯಶಾಲಿ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತು.